ಹಲೋ, ಹಾಯ್, ನಮಸ್ತೆ. ನಾನು Soumya. Welcome to Universal paakashaale. ನಾವಿವತ್ತು ಚಿಕ್ಕಪೇಟೆಯಲ್ಲಿರುವಂಥ ವಾಸವಿ ದೇವಸ್ಥಾನದಲ್ಲಿ Vasavijayantiಗೆ ಹೋಗಿದ್ವಿ. ಅಲ್ಲಂತೂ ಡೆಕೋರೇಷನ್ ತುಂಬ ಅದ್ಭುತವಾಗಿ ಮಾಡಿದರು. ಸ್ಟಾರ್ಟಿಂಗಲ್ಲಿ ಬಂದ್ಬಿಟ್ಟು ಚಪ್ರ ಹಾಕಿದ್ರು, ಹಾಗೆ ಪದ್ಮಾವತಿ ಮತ್ತು ಶ್ರೀನಿವಾಸರ ಸ್ಟ್ಯಾಚ್ಯೂಸ್ ಇಟ್ಟಿದ್ರು. ಅಲ್ಲಿಂದ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋಗೋಣ. ಹೀಗೆ ಮುಂದೆ ಹೋದಾಗ ನಮಗೆ ಲೋಟಸ್ ಮತ್ತು ಗಿಳಿಗಳಿಂದ ಮಾಡಿರುವಂತಹ ಡೆಕೋರೇಷನ್ ಕಾಣಿಸುತ್ತೆ. ತುಂಬ ಅದ್ಭುತವಾಗಿ ಮಾಡಿದರು. ಯಾವತ್ತೇ ಆಗಲಿ ನ್ಯಾಚುರಲ್ ಫ್ಲವರ್ಸನ್ನು ಯೂಸ್ ಮಾಡಿದಾಗ ಅದು ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಇನ್ನೂ ಅದ್ಭುತವಾಗಿ ಬಂದಿತ್ತು ಡೆಕೋರೇಷನು. ಹೀಗೆ ನಾವು ಮುಂದೆ ಹೋದಾಗ ಇಲ್ಲಿ ಗಣಪತಿ ವಿಗ್ರಹ ಇದೆ ಚಿಕ್ಕದಾಗಿ, ಅದು ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಮುಂದೆ ಇಲ್ಲಿ ಈಶ್ವರ, ನಗರೇಶ್ವರ ಸ್ವಾಮಿ. ವಾಸವಿ ದೇವಸ್ಥಾನದಲ್ಲಿ ಕಂಪಲ್ಸರಿ ಈಶ್ವರನ ವಿಗ್ರಹ ಕೂಡ ಇರುತ್ತೆ. ಹಾಗೆ ಇಲ್ಲಿ ಮುಂದೆ ಬಂದರೆ ಕನ್ನಿಕಾ ಪರಮೇಶ್ವರಿ ದೇವಿ. ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ, ಪುನೀತರಾಗಿ ಧನ್ಯರಾಗಿ, ಆ ದೇವಿಯ ಕೃಪೆಗೆ ಪಾತ್ರರಾಗಿ. ಹಾಗೆ ಮುಂದೆ ಬಂದಾಗ ನಮಗೆ ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ವಿಗ್ರಹವನ್ನು ನೋಡ್ಬೋದು ನಾವು. ಪ್ರತಿಯೊಂದು ವಾಸವಿ ದೇವಸ್ಥಾನದಲ್ಲಿ ಈಶ್ವರ ಮತ್ತು ಲಕ್ಷ್ಮೀನಾರಾಯಣ ವಿಗ್ರಹಗಳಂತೂ ಖಂಡಿತ ಇರುತ್ತೆ. ಹಾಗೆ ಮುಂದೆ ಬಂದಾಗ ನಮಗೆ ಆಂಜನೇಯ ಸ್ವಾಮಿ ವಿಗ್ರಹ ಕೂಡ ನೋಡ್ಬೋದು. ಹೀಗೆ ಮುಂದೆ ಬಂದಾಗ ನಮಗೆ ಹಲವಾರು ದೇವತೆಗಳ ವಿಗ್ರಹಗಳನ್ನ ನಾವು ನೋಡ್ಬೋದು. ರಾಮ, ಸೀತೆ, ಲಕ್ಷ್ಮಣ, ಹಾಗೆ ವಿಷ್ಣು. ಹೀಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೀ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.